ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈವಾಗಲಿ. ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈವಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ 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 ಭೀಮ್. ಜೈ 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 ಭೀಮ್. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಇವತ್ತು ಯಾದಗಿರಿ PSI Parashuram ಅವ್ರನ್ನ ಅದು ಕೊಲೆನೆ, ಟೆನ್ಷನ್ ಮಾಡಿ ಹಾರ್ಟ್ ಅಟ್ಯಾಕ್ ಆಗಿರೋದು ಕೊಲೆನೆ. ಕಾರಣ ಏನಪ್ಪ ಅಂತಂದರೆ ಅಲ್ಲಿ ಲೋಕಲ್ MLA ಏರು ಚೆನ್ನಾರೆಡ್ಡಿ ಪಾಟೀಲ್ ಅಂತ ಮತ್ತು ಅವ್ರ ಮಗ ಸಂಪನಗೌಡ ಪಾಟೀಲ್ ಅಂತ ಏನಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸಿ ಜೈಲಿಗೆ ಹಾಕಬೇಕು. ಮತ್ತು ಈ ಕೇಸನ್ನು ನ್ಯಾಯಾಂಗ ತನಿಖೆ ಮಾಡಿಸ್ಬೇಕು. ನಮ್ಗೆ CBI ಮೇಲೆ, SIT ಮೇಲೆ ಮತ್ತು COD ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಅವರು ಒಂದೊಂದು ಸರ್ಕಾರದವರು ಒಂದೊಂದು ಸಂಸ್ಥೆಗಳು ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರಾಗಿ ನಾವೇನು ಹೇಳ್ತಾ ಇದ್ರಿ ಅಂತಂದರೆ ನ್ಯಾಯಾಂಗ ತನಿಖೆ ಆಗಲಿ, ಸಿಟ್ಟಿಂಗ್ ಜಡ್ಜ್ ಯಾರಿದ್ದಾರೋ ಅವ್ರ ಮುಖಾಂತರವಾಗಿ ಒಂದು ನ್ಯಾಯಾಂಗ ತನಿಖೆ ಆಗಲಿ ಅಂತಂತೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಮತ್ತು ನಮ್ಮದು ಒಂದೇ ಒಂದು ಪ್ರೋಗ್ರಾಮ್ ಏನಪ್ಪ ಅಂತಂತಂದರೆ, ಯಾರು ಚೆನ್ನಾರೆಡ್ಡಿ ಪಾಟೀಲ್ ಇದ್ದಾರೆ MLA, ಅವ್ರನ್ನ ಮತ್ತು ಅವ್ರ ಮಗನ್ನ ಬಂಧಿಸ್ಬಿಟ್ಟು ಕೂಡಲೇ, ಯಾಕಂತಂದರೆ ಅವ್ರ ಮೇಲೆ FIR ಆಗಿದೆ, ಅದಕ್ಕೋಸ್ಕರಾಗಿ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಒತ್ತಾಯ ಮಾಡ್ತೀನಿ. ಮತ್ತು ನಾವು ಇಲ್ಲಿಂದ ಭೀಮ ಸಂಘಟನೆ ಮಹಾ ಒಕ್ಕೂಟದ ಪದಾಧಿಕಾರಿಗಳು ಏನಿದ್ದೀರಿ, ನಾವೆಲ್ಲರೂ ನೆಕ್ಸ್ಟು ಬುಧವಾರ ನಾವು ಯಾದಗಿರಿ ಚಲೋ ಮಾಡ್ತಾ ಇದ್ದೀವಿ.
ಯಾರೆಲ್ಲ ಮುಖಂಡರುಗಳು, ಒಕ್ಕೂಟದ ಮುಖಂಡರು ಭಾಗವಹಿಸಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಕೆ ಮರಿಯಪ್ಪ ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು, ಹಾಗೆ ಮುನಿ ಆಂಜನಪ್ಪ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಕಾರ್ಯಾಧ್ಯಕ್ಷರು, ಬೆಳ್ತೂರು ವೆಂಕಟೇಶ್, ಸೊಣ್ಣಪ್ಪ, ಫಾತಿಮಾ, ಸುರೇಶು, ಚಂದ್ರು, ರಾಜು, ಸಂಪತ್ತು ಮತ್ತೆ ಕೃಷ್ಣ, ಅಯೂಬ್ ಅವರು ತುಂಬ ತುಂಬ ಜನನೂ ಇದ್ದಾರೆ. ಆಮೇಲೆ ಇದು ರಾಮು, ಇದಕ್ಕಿಂತ ಹೆಚ್ಚಿಗೆ ನಾವು ಯಾದಗಿರಿ ಚಲೋಗೆ ಈ ಸುಮಾರು ಒಂದು 50 ಕಾರಲ್ಲಿ ನಾವು ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಜೈ ಭೀಮ್.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನಿಯಾಂಜನಪ್ಪ ನನ್ನ ಹೆಸರು. ಇವತ್ತಿನ ಈ ಪ್ರತಿಭಟನಾ ಧರಣಿ ಉದ್ದೇಶ ಏನು ಅಂತ ಹೇಳಿದರೆ, ಯಾದಗಿರಿ ಜಿಲ್ಲೆ ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂಥ ಯುವ ಒಬ್ಬ ಪ್ರಾಮಾಣಿಕ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಪರಶುರಾಮ್ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ ಮತ್ತು ಈತನ ಮಗ ಸಂಪನಗೌಡ ಅಂತೇಳಿ ಇಬ್ಬರು ಸೇರಿ, ಈ ಭ್ರಷ್ಟರು ಸೇರಿ ನಿಮ್ಮನ್ನು ವರ್ಗಾವಣೆ ಮಾಡಬೇಕಾದ್ರೆ 30 ಲಕ್ಷ ರೂಪಾಯಿ ಕೊಡಬೇಕು, ಇಲ್ಲ ಅಂತೇಳಿದರೆ ನೀವು ಈ ಠಾಣೆ ಒಳಗೆ ಇರೋಂಗಿಲ್ಲ ಅಂತೆಲ್ಲ ಹೇಳ್ತಾರೆ. ಈ ಮಾನಸಿಕ ಖಿನ್ನತೆಗೆ ಒಳಗಾದಂಥ ಅಧಿಕಾರಿ ಪರಶುರಾಮ್ರವರು ಇದು ಅದೇ ಇದು ಇದು ಒಂದು ವ್ಯಥೆಯಲ್ಲಿ ಸಾವಿಗೀಡಾಗ್ತಾರೆ. ಈಗ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಯಾರು ಚನ್ನಾರೆಡ್ಡಿ ಪಾಟೀಲ ಮತ್ತು ಸಂಪನಗೌಡ ಇವರ ವಿರುದ್ಧ ಶ್ರೀಮತಿ ಶ್ವೇತಾ ಅನ್ನೋರು ಪರಶುರಾಮರ ಅವರ ಪತ್ನಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ತಾರೆ. MLA Channareddy Patil ಮತ್ತು ಈತನ ಮಗ ಸಂಪನಗೌಡ ಇವರಿಬ್ಬರು ಸೇರಿಕೊಂಡು ತಲೆ ಮರೆಸ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳ ಮನೆಗೆ ಹೋಗಿ ತಲೆ ಮರೆಸ್ಕೊಂಡು ಆಶ್ರಯ ಪಡ್ಕೊಂತಾರೆ. ಇದೆಂಥ ಪರಿಸ್ಥಿತಿ ಇದೆ ಅಂತಂದ್ರೆ, ಒಬ್ಬ ಕೊಲೆಗಾರರು, ಒಬ್ಬ ಪ್ರಕರಣ ದಾಖಲಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಮುಖ್ಯಮಂತ್ರಿಗಳು ತನಗೆ ಆಶ್ರಯ ಕೊಟ್ಟು ಅವ್ರನ್ನ ಊಟ ಕೊಟ್ಟು ಅವ್ರನ್ನ ಅಲ್ಲಿ ಬಂಗ್ಲೆ ಒಳಗಡೆ ಸಾಕ್ತಾರೆ ಅಂತ ಹೇಳಿದ್ರೆ ಇದು ಭಾಳ ಘೋರವಾದಂಥ ಅಪರಾಧ ಇದು. ಕೂಡಲೇ ಚನ್ನಾರೆಡ್ಡಿ ಪಾಟೀಲ ಮತ್ತು ಸಂಪನಗೌಡ ಇವ್ರನ್ನ ಕೂಡಲೇ ಬಂಧಿಸಬೇಕು, ಬಂಧಿಸಿ ಜೈಲಿಗಟ್ಟಬೇಕು. ಆಮೇಲೆ ಇದು ಚನ್ನಾರೆಡ್ಡಿ ಪಾಟೀಲ ಅವನ ಶಾಸಕತ್ವವನ್ನು ರದ್ದು ಮಾಡಬೇಕು. ಇಡೀ ಪ್ರಕರಣವನ್ನು ಹಾಲಿ ನ್ಯಾಯಾಧೀಶರೊಬ್ಬರ ನೇತೃತ್ವದಲ್ಲಿ ತನಿಖೆ ನಡೆಸಿ ಅವರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಿಸುವಂಥ ಕೆಲಸ ಮಾಡಬೇಕು. ನೊಂದಂಥ ಸಂತ್ರಸ್ತ ಕುಟುಂಬಗಳಿಗೆ 2 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ಮಗ ಸಂಪನಗೌಡ ಅವರು ಒತ್ತಾಯ ಮಾಡಿದ್ದರಿಂದಾಗಿ ಈತ ತೀರ್ಕೊಂಡಿದ್ದಾನೆ. ಈ ಹಿಂಸೆ ತಡಿಲಾರದೆ, ದುಡ್ಡಿನ ಹಿಂಸೆ ತಡಿಲಾರದೆ ತೀರ್ಕೊಂಡಿದ್ದಾನೆ. ಇದರ ಬಗ್ಗೆ ಏನು ಈಗಾಗಲೇ ಇಡೀ ರಾಜ್ಯಾದ್ಯಂತ ಸಂಪೂರ್ಣವಾಗಿ ಹೋರಾಟಗಳು ಮಾಡ್ತಾ ಇದ್ದಾರೆ ಎಲ್ಲ ಸಂಘಟನೆಗಳು ಕೂಡ. ಆ ನಿಟ್ಟಲ್ಲಿ ನಾವು ಕೂಡ ಇವತ್ತು ಫ್ರೀಡಂ ಪಾರ್ಕಲ್ಲಿ ಕುಳಿತು ಈ ಘಟನೆಯನ್ನು ಖಂಡಿಸ್ತಾ ಇದ್ದೇವೆ. ಈ ಘಟನೆ ಈಗಾಗಲೇ ಶಾಸಕರ ಮೇಲೆ FIR ಆಗಿದೆ, ಮಗನ ಮೇಲೆ ಕೂಡ FIR ಆಗಿರೋದ್ರಿಂದ ಈ ಕೂಡಲೇ ಅವರನ್ನು ಬಂಧಿಸಬೇಕು, ಆತನ ಶಾಸಕತ್ವನ ಕ್ಯಾನ್ಸಲ್ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಅದರ ಜೊತೆಗೆ
ಲಂಚಕೋರ MLAಗೆ, ಲಂಚಕೋರ MLAಗೆ, ಭ್ರಷ್ಟ MLAಗೆ.
ಧಿಕ್ಕಾರ, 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 ಧಿಕ್ಕಾರ.
ಅದೇ ರೀತಿ ಇತ್ತೀಚೆಗೆ ಮತ್ತೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ತರದ ಪೊಲೀಸ್ ಅಧಿಕಾರಿಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಕ್ಕಾಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ಆ ನಿಟ್ಟಲ್ಲಿ ವಿನಾಕಾರಣ ಪೊಲೀಸ್ ಅಧಿಕಾರಿಗಳಿಗೆ ರಾಜಕೀಯ ನಾಯಕರುಗಳು ಹಿಂಸೆ ಕೊಡೋದನ್ನು ತಪ್ಪಿಸಬೇಕು. ಯಾವುದೇ ಕಾರಣಕ್ಕೂ ಪೊಲೀಸ್ ಅಧಿಕಾರಿಗಳಿಗೆ ಕಿರುಕುಳ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಅದರ ಜೊತೆಗೆ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಕಡೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಬಿಜೆಪಿ ಸರ್ಕಾರ ಲೂಟಿ ಸರ್ಕಾರ ಅಂತ ನಾವೆಲ್ಲ ಡಿಕ್ಲೇರ್ ಮಾಡಿದ್ವು. ಅದನ್ನೇ ಕಾಂಗ್ರೆಸ್ ಸರ್ಕಾರನೂ ಕೂಡ ಫಾಲೋ ಮಾಡ್ತಾ ಇರೋದ್ರಿಂದ ಈ SC TSP ಹಣ ದುರ್ಬಳಕೆ ಆಗ್ತಾ ಇದೆ. ವಾಲ್ಮೀಕಿ ಏನು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ವಾಲ್ಮೀಕಿ ಆಗ ನಿಗಮದಲ್ಲಿ 187 ಕೋಟಿ ನಮ್ಮ ದುಡ್ಡನ್ನ ತಿಂದಿದ್ದಾರೆ ನಮ್ಮ ಸರ್ಕಾರ. ಈಯಪ್ಪ ದಲಿತ ಪರ ಅಂತ ಹೇಳ್ತಾನೆ, ಈ ಕಡೆ ದಲಿತರ ತಲೆ ಮೇಲೆನೆ ಟೋಪಿ ಹಾಕ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಾವೆಲ್ಲ ಸೇರ್ಕೊಂಡು ಈ ತರದ ಘಟನೆಗಳು ನಡಿಬಾರ್ದು. ಆ ನಿಟ್ಟಲ್ಲಿ ನಾವು ಮುಂದಿನ ಮಂಗಳವಾರ ಇಲ್ಲಿಂದ ಬಿಟ್ಟು ಬುಧವಾರ ದಿನ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ, ಯಾದಗಿರಿಯಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ ಒಂದು ಸುಮಾರು ಒಂದು 50ಕ್ಕೂ ಹೆಚ್ಚು ಕಾರುಗಳಲ್ಲಿ ಹೋಗಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ನಾವೆಲ್ಲ ಕೂಡ ಎಲ್ಲ ಗೆಳೆಯರ ಜೊತೆ ಮಾತಾಡಿದ್ದೇವೆ ಈಗಾಗಲೇ. ಈ ಹೋರಾಟನ ಮತ್ತೆ ಯಾದಗಿರಿಗೆ ಮುಂದುವರಿಸ್ತೇವೆ. ಅಲ್ಲಿ ತನಕನೂ ಕೂಡ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದರ ಸಂಪೂರ್ಣ ಜವಾಬ್ದಾರಿ ಹೊತ್ತು ನ್ಯಾಯಾಧೀಶರೊಬ್ಬರಿಂದ ತನಿಖೆಗೊಳಪಡಿಸಿ ಏನು ಪರಶುರಾಮ ಕುಟುಂಬಕ್ಕೆ ನ್ಯಾಯ ಸಿಗೋ ಥರ ಮಾಡಬೇಕು. ಈ ಅಪರಾಧಿಗಳು ಕೂಡಲೇ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಆ ಕುಟುಂಬಕ್ಕೆ 2 ಕೋಟಿ ರೂಗಳ ಪರಿಹಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಮರಿಯಪ್ಪ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು.
ಮನವಿನ ಸ್ವೀಕಾರ ಮಾಡಿದಂತ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸರ್ಕಾರಕ್ಕೆ ಈ ಮನವಿಯನ್ನ ಕೊಡೋದ್ರ ಮುಖಾಂತರವಾಗಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಒಂದೆರಡು ಮಾತು ಮಾತಾಡೋದು.
ಪ್ರತಿಭಟನಾಕಾರರಿಗೆ ನಮಸ್ಕಾರ. ಏನು ತಾವು ಇವತ್ತು ಪ್ರತಿಭಟನೆ ಮಾಡಿ ಈ ಮನವಿಯನ್ನು ನೀವು ನನಗೆ ನೀಡಿದ್ದೀರಾ, ಈ ಮನವಿಯನ್ನು ನಾನು ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತೀನಿ. ತಾವೆಲ್ಲರೂ ಸಹ ಶಾಂತಿ ರೀತಿಯಿಂದ ಈ ಪ್ರತಿಭಟನೆಯನ್ನು ಮುಕ್ತಾಯ ಮಾಡಬೇಕು ಅಂತೇಳಿ ಅಂತ ನಾನು.